ಶ್ರೀ ಗುರು ಬಸವಲಿಂಗಾಯ ನಮಃ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆ ಮಿಂದಡಿಲ್ಲ, ತುತ್ತ ತುದಿಯ ಮೇರುಗಿರಿಯ ಮೆಟ್ಟಿ ಕುಗಿದಡಿಲ್ಲ, ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ, ಬಚ್ಚ ಬರಿಯ ಬೆಳಗು ನೋಡ ಗುಹೇಶ್ವರ. ಅಲ್ಲಮ ಪ್ರಭುಗಳ ಈ ವಚನವನ್ನು ನಾವೆಲ್ಲರೂ ಬದುಕಬೇಕಾಗಿದೆ. ಆದರೆ ದುರಂತ ಎಂಥದಂದರೆ, ನಮಗೆ ಆ ಕ್ಷೇತ್ರ, ಈ ಕ್ಷೇತ್ರ, ಸುಕ್ಷೇತ್ರಕ್ಕೆ ಹೋದರೆ ನಮಗೆಲ್ಲ ರೀತಿಯ ಫಲಗಳು ದೊರೀತವೆ ಅಥವಾ ದೇವರ ಆಶೀರ್ವಾದ, ಕೃಪಾ ಕಟಾಕ್ಷದ ದೊರೀತವೆ ಅಂತ ನಮ್ಮ ಭ್ರಮೆಯಲ್ಲಿ ನಾವೆಲ್ಲ ಓಡಾಡ್ತಾ ಇದ್ದೇವೆ. ಉತ್ತರಾಖಂಡದಲ್ಲಿ ಮೊನ್ನೆ ಆದದ್ದನ್ನು ನಾವು ಗಮನಿಸಬೇಕೆಲ್ಲರೂ. ಪ್ರಕೃತಿಯನ್ನು ವಿರೋಧಿಸಿ ಅಥವಾ ಪ್ರಕೃತಿಗೆ ವಿರುದ್ಧವಾಗಿ ನಾವು ನಮ್ಮ ಹೊಟ್ಟೆಪಾಡಿಗಾಗಿ ಮನೆಗಳನ್ನು ಕಟ್ಟಿಕೊಂಡಿದ್ದೇವೆ. ಮೊನ್ನೆ ಏನಾಯ್ತು ಅದೆಲ್ಲ, ಪ್ರಕೃತಿ ಮುಂದೆ ನಾವು ನಿಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನುವ ಸ್ಥಿತಿ ಅದು ತಂದೊಡ್ಡಿತು. ಆದರೆ ಎಂತೆಂಥ ಪುಣ್ಯಾತ್ಮರು ಮಂತ್ರಿಗಳಾಗಿದ್ದಾರಂದರೆ, ಅಲ್ಲೊಬ್ಬ ಮಂತ್ರಿ ಗಂಗೆ ಪಾದಸ್ಪರ್ಶ ಮಾಡಿದ್ಲು ಅಂತ ಹೇಳಿದರು. ಅಲ್ಲಿ ಎಷ್ಟೋ ಜನ ಅಸಹಾಯಕರು, ಅಬಲರು ಅಥವಾ ಸಬಲರು ಕೂಡ ಆ ಹೊಡೆತಕ್ಕೆ, ಆ ರಭಸಕ್ಕೆ, ಗಂಗೆಯ ರಭಸಕ್ಕೆ ಕೊಚ್ಚಿಕೊಂಡು ಹೋದರು. ಮನೆಗಳು ನೋಡ್ತಿದ್ದಂತೆ ಒಂದು ಕ್ಷಣಾರ್ಧದಲ್ಲಿ ಎಲ್ಲವೂ ನೆಲಸಮಾಯಿತು. ಆದರೂ ಈ ಅಯೋಗ್ಯ ಗಂಗೆಯ ಕಾರಣಕ್ಕಾಗಿ ಅವರೆಲ್ಲ ಸ್ವರ್ಗಕ್ಕೆ ಸೇರಿದ್ರು ಅಂತ ಹೇಳಿದ್ನಲ್ಲ, ಎಂಥ ವಿವೇಕ ಇಲ್ಲದಂಥ ನಡೆಯುದು, ಇಂಥ ದಡ್ಡ ಬುದ್ಧಿ ಇಲ್ಲದಂಥ ಮಂತ್ರಿಗಳು ನಮ್ಮ ದೇಶವನ್ನು ಆಳುವಾಗ ಇನ್ನೆಂಥ ವರ್ಗ ಸೃಷ್ಟಿ ಆಗ್ತದೆ? ಬಹುಶಃ ಇದು ಇಂಥ ಪುಣ್ಯಾತ್ಮರು ಎಲ್ಲೆಲ್ಲಿದ್ದಾರೋ ಅಲ್ಲಿರತಕ್ಕಂಥ ಕ್ಷೇತ್ರಗಳನ್ನು ಪುಣ್ಯಕ್ಷೇತ್ರ ಅಂತ ಕರೀತಾರೆ. ಪುಣ್ಯಕ್ಷೇತ್ರ ಬೇರೆ, ಪಾಪಕ್ಷೇತ್ರ ಬೇರೆ ಇರ್ಲಿಕ್ಕೆ ಸಾಧ್ಯನೋ? ಎಲ್ಲ ಕಡೆ ಓತಪ್ರೋತವಾಗಿ ದೇವರು ತುಂಬಿದ್ದಾನೆ ಅಂತ ಹೇಳುವಂಥ ಈ ಜನಗಳಿಗೆ ಅಲ್ಲೊಂದು ಕಡೆಗೆ ಮಾತ್ರ ಪುಣ್ಯಕ್ಷೇತ್ರ ಇರುತ್ತೆ, ಬೇರೊಂದು ಕಡೆಗೆ ಪಾಪಕ್ಷೇತ್ರ ಇರ್ಲಿಕ್ಕೆ ಸಾಧ್ಯನಾ? ಈ ಭ್ರಮೆಯಲ್ಲಿ ನಾವೆಲ್ಲ ಓಲಾಡ್ತಾ ಇದ್ದೇವೆ. ಈ ಭ್ರಮೆಯಿಂದ ನಾವು ಬರಬೇಕಾಗಿದೆ. ನಾನು ಚಿಕ್ಕವನಿದ್ದಾಗ ಕೇಳ್ತಿದ್ದೆ ಮತ್ತು ನೋಡ್ತಿದ್ದೆ ಕೂಡ. ಅವಾಗ ಕಾರ್ಡ್ಗಳು 15 ಪೈಸೆ ಕಾರ್ಡ್ನೊಳಗೆ ಬರ್ತಿದ್ವು. ಈ ಕನಸಲ್ಲಿ ನನಗೆ ಧರ್ಮಸ್ಥಳದ ಮಂಜುನಾಥ ಕನಸಲ್ಲಿ ಬಂದ, ಹಾವಾಗಿ ಬಂದ, ಈತ ನನಗೆ ಕನಸಲ್ಲಿ ಬಂದು ನಿನಗೆ ಒಳ್ಳೇದಾಗ್ತದೆ, ಶುಭ ಆಗ್ತದೆ ಅಂತ ಹೇಳಿದ. ಆಮೇಲೆ ಈ ಪತ್ರವನ್ನು ನೀವು ನಿಮ್ಮ ಗೊತ್ತಿರುವಂಥ ಸಂಬಂಧಿಗಳಿಗೆ ಅಥವಾ ಪರಿಚಿತರಿಗೆ ಇಷ್ಟು ಸಂಖ್ಯೆಯಲ್ಲಿ ನೀವು ಪತ್ರ ಬರೀಲೇಬೇಕು, ಬರದೇ ಹೋದರೆ ನಿಮಗೆ ಹಾವಾಗಿ ಕಸ್ತೇನೆ ಅಂತ ಹೇಳ್ತಿದ್ರು. ನನಗೆ ಅದು ನೋಡಿ ನಗ್ತಿದ್ದೆ ನಾನು. ಆದರೆ ಭಾಳಷ್ಟು ಜನ ಹಾಗಲ್ಲ, ಅದನ್ನು ನೋಡಿ ಸುಮಾರು ಜನಗಳಿಗೆ ಪತ್ರ ಬರೀತಿದ್ರು. ಈ ಕಾರಣಕ್ಕಾಗಿ ಕೆಲವು ದೇವರುಗಳು ಪ್ರಸಿದ್ಧ ಆದವು. ತಂತ್ರಗಳಿಂದಲೂ ಕೂಡ ಕೆಲವು ದೇವರು ಪ್ರಸಿದ್ಧ ಆಗ್ತವೆ ಅಂತ ಅನ್ನೋದಕ್ಕೆ ಇದು ಸಾಕ್ಷಿ ಆಯಿತು ನನಗೆ.
ಹೀಗೆ ಭಯದಲ್ಲಿ ಹುಟ್ಟಿದಂಥ ದೇವರುಗಳಿಗೆ ಇವರು ಎಂತೆಂಥವರು ದುಂಬಾಲು ಬಿದ್ದಿದ್ದಾರೆ. ಹಾಗೆ ನೋಡಿದರೆ ಆ ದೇವರು ಹಿಂದೂ ದೇವರಂತೆ. ಆ ದೇವರಿಗೆ ಪೂಜೆ ಮಾಡ್ತಕ್ಕಂಥವ್ರು ಅಥವಾ ಅದನ್ನು ಆಡಳಿತ ವ್ಯವಸ್ಥೆ ನೋಡ್ತಕ್ಕಂಥವ್ರು ವೀರೇಂದ್ರ ಹೆಗ್ಗಡೆಯವರು. ವೀರೇಂದ್ರ ಹೆಗ್ಗಡೆಯವರು ಜೈನ ಸಮುದಾಯದವರು. ಜೈನ ಸಮುದಾಯದಲ್ಲಿ ಈ ಮೂರ್ತಿ ಪೂಜೆಗಳಿಗೆ ಅವಕಾಶ ಇಲ್ಲ. ಆದರೂ ಅದವರು ಇದು ಹೇಗೆ ಬಂದು ಇಲ್ಲಿ ಕೂತರು ನಾನಂತೂ ಗೊತ್ತಿಲ್ಲ. ಆದರೆ ಇವತ್ತಿನ ರಾಜಕೀಯ, ಧಾರ್ಮಿಕ ಅಥವಾ ಆಡಳಿತಾತ್ಮಕ ಪರಿಸ್ಥಿತಿಯನ್ನು ಗಮನಿಸುವುದಾಗಿದ್ದರೆ ಹೆಗ್ಗಡೆಯವರ ಬುಡಕ್ಕೆ ಈಗ ಕೆಲವು ಸಂಶಯದ ಸುಳಿಗಳು ಸುಳಿತಾ ಇವೆ. ಚಿಕ್ಕವನಿದ್ದಾಗ ಕೇಳ್ತಕ್ಕಂಥ ಹಾಡಿದೆಲ್ಲ, ಎದ್ದೇಳು ಮಂಜುನಾಥ ಏಳು ಬೆಳಗಾಯಿತು ಅಂತ. ಬಹುಶಃ ಈಗ ಮಂಜುನಾಥ ಕಣ್ ತೆರೆದೇ ಸತ್ಯವನ್ನ ಅರುಹಬೇಕಾಗಿದೆ. ಇವತ್ತು ಮಾಧ್ಯಮಗಳೆಲ್ಲ ಹೆಚ್ಚು ಕಡಿಮೆ ಮಾರಿಕೊಂಡು ಬಿಟ್ಟಿವೆ. ಅವಕ್ಕೇನು ತಲೆಯಲ್ಲಿ ಬಂತಂದ್ರೆ ನಾನು ಹೇಳಿದ್ದೆ ಸತ್ಯ, ನಾವು ಹೇಳಿದ್ರೆ ಏನು ಬೇಕಾದ ಅಭಿಪ್ರಾಯ ನಾವು ಬದಲಿಸಬಹುದು ಅಂತಕ್ಕಂಥ ಅಹಮಿಕೆ ಬಂತಲ್ಲ. ಮತ್ತು ಅವರು ಕೆಲವೇ ಜನಗಳ ಅಥವಾ ಒಂದು ವರ್ಗದ ಜನಗಳ ಕೈಯಲ್ಲಿ ಈ ದೃಶ್ಯ ಮಾಧ್ಯಮ ಸಿಕ್ಕೊಂಡಾಗ ಸಹಜವಾಗಿ ಅವರಿಗೆ ಕೊಬ್ಬು ಬಂದಿದೆ. ಆ ಕೊಬ್ಬಿನ ಪರಿಣಾಮವಾಗಿ ಅವರು ನಾವು ಹೇಳಿದ್ದೆ ಸತ್ಯ, ನಾವು ಹೇಳಿದ್ದೆ ಸತ್ಯ ಅಂತ ನಿರೂಪಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಇವುಗಳ ವಿರುದ್ಧ ಸಿಡಿದು ನಿಂತಂಥ ಪ್ರಗತಿಪರರ ಗುಂಪು, ವಿಚಾರವಂತರ ಗುಂಪು, ಚಿಂತನಶೀಲರ ಗುಂಪು, ಸಮಾಜಮುಖಿಯಾಗಿ ಆಲೋಚನೆ ಮಾಡುವಂತಹ, ಜನಸಾಮಾನ್ಯರಿಗೆ ಧ್ವನಿಯಾಗ್ತಕ್ಕಂಥ ಯೂಟ್ಯೂಬರ್ಗಳು ಅಲ್ಲಲ್ಲಿ ಹುಟ್ಕೊಂಡ್ರು. ಈ ಯೂಟ್ಯೂಬರ್ಗಳಲ್ಲೂ ಕೂಡ ಕೆಲವರು ಬಾಯಿ ಬಡುಕರಿದ್ದಾರೆ, ಮತ್ತು ಬೇರೆ. ಆದರೆ ಸೂಕ್ಷ್ಮವಾಗಿ ಆ ಜನಸಾಮಾನ್ಯನ ನಾಡಿಗೆ ಮಿಡಿತಕ್ಕಂಥ ಕೆಲವು ವ್ಯಕ್ತಿಗಳು ಅಲ್ಲಲ್ಲಿದ್ದಾರೆ. ಅವರು ಸತ್ಯವನ್ನು ಬಹಿರಂಗಪಡಿಸ್ತಾ ಹೋದಾಗೆಲ್ಲ ಈ ಡಿ ಗ್ಯಾಂಗಿನ ಅದೇನಿತ್ತಲ್ಲ ಒಂದು ಕ್ರೌರ್ಯ ಇತ್ತಲ್ಲ, ಆಕ್ಟೋಪಸ್ ಹಿಡಿತಿತ್ತಲ್ಲ, ಅದು ಸಡಿಲಗೊಳ್ತಾ ಇದೆ. ಹಾಗಾಗಿ ಅವರು ವಿಫಲಗೊಳ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸ್ತಾ ಇದ್ದಾರೆ. ಇದು ಸಾಂವಿಧಾನಿಕ ಹಲ್ಲೆ ಕೂಡ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅದನ್ನು ದುರುಪಯೋಗ ಮಾಡಬಾರ್ದು ಮತ್ತು ಯಾರನ್ನೋ ಹಣಿಲಿಕ್ಕೆ ಅದನ್ನು ಬಳಸಬಾರ್ದು. ಬಹುತೇಕ ಯೂಟ್ಯೂಬರ್ಗಳು ಸಾಮಾಜಿಕವಾದಂಥ ತಲ್ಲಣ ಪರವಾಗಿ ಅವರು ವರದಿ ಮಾಡ್ತಾ ಇದ್ದಾರೆ. ಅದು ಕೆಲವರು ಮುಖ್ಯವಾಹಿನಿಗಳಿದೆಲ್ಲ ಈ ದೃಶ್ಯ ಮಾಧ್ಯಮದವರಿಗೆ ನುಂಗ್ಲಾರ ತುತ್ತಾಗಿದೆ. ಯೂಟ್ಯೂಬರ್ಗಳ ಒತ್ತಡದ ಕಾರಣದಿಂದಾಗಿ ಧರ್ಮಸ್ಥಳದಲ್ಲಿ ನಡೆದಿರಬಹುದಾದಂಥ ಕೊಲೆಗಳ ಬಗ್ಗೆ, ಆತ್ಮಹತ್ಯೆಗಳ ಬಗ್ಗೆ, ರೇಪ್ಗಳ ಬಗ್ಗೆ, ಕ್ರೌರ್ಯದ ಬಗ್ಗೆ ಒಂದು ತನಿಖೆ ನಡೆದಿದೆ. ಆ ತನಿಖೆ ಅದರ ಪಡೆಗೆ ಅದನ್ನು SIT ತನಿಖೆ ಕೊಟ್ಟಿದೆ ಸರ್ಕಾರ. ಅದು ಸೂಕ್ತವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಯಾರೂ ಅಡ್ಡಿ ಆತಂಕವನ್ನು ಉಂಟು ಮಾಡಬಾರ್ದು. ಈ ಪಕ್ಷಗಳಲ್ಲಿ ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ದಳ ಇರ್ಬೋದು, ಎಷ್ಟು ತಳಮಳ ಶುರುವಾಗಿದೆ ಒಳಗಡೆ ಅಂದರೆ ಈ SITಯನ್ನು ಕೂಡ ನಿಯಂತ್ರಣ ಮಾಡಲಿಕ್ಕೆ ಕೆಲವರು ಹುನ್ನಾರ ನಡೆಸಿದ್ದಾರೆ ಒಳೊಳಗೆ. ಈ ಹುನ್ನಾರ ಕೂಡ ತಪ್ಪು ಕೂಡ.
ಸತ್ಯ ಏನಿದೆ ಅದು ಪ್ರಕಟಗೊಳ್ಳಿ. ವೀರೇಂದ್ರ ಹೆಗ್ಗಡೆಯವರೇ ಅದರೊಳಗಡೆ ಭಾಗಿಯಾಗದೇ ಇದ್ದರೆ, ಹರ್ಷೇಂದ್ರ ಹೆಗ್ಗಡೆ ಅವರು, ಅವರ ಸಹೋದರ, ಅವರ ಮಕ್ಕಳು ಭಾಗಿಯಾಗದೇ ಇದ್ದರೆ ಅವರು ಓಪನ್ ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತು. ಏನು ಬೇಕಾದಾಗಲಿ, ನಮಗೇನು, ನಮಗೆ ತೊಂದರೆ ಏನಿಲ್ಲ, ಯಾವ ತನಿಖೆ ಬೇಕಾದರೂ ಮಾಡಿ ಅಂತ ಹೇಳ್ಬೋದಾಗಿತ್ತು. ಆದರೆ ಅದನ್ನು ಬಿಟ್ಟು ಧರ್ಮಸ್ಥಳಕ್ಕೆ ಕುಂದುಂಟಾಗ್ತದೆ, ಮಂಜುನಾಥಕ್ಕೆ ಕುಂದುಂಟಾಗ್ತದೆ, ಕೊಲೆಗಳ ಬಗ್ಗೆ ತನಿಖೆ ಮಾಡಿದರೆ, ಅಸಹಜ ಸಾವುಗಳ ಬಗ್ಗೆ ತನಿಖೆ ಮಾಡಿದರೆ ಧರ್ಮಸ್ಥಳಕ್ಕೆ ಚ್ಯುತಿ ಹೇಗೆ ಬರ್ತದೆ? ಮಂಜುನಾಥನಿಗೆ ಆಪಾದನೆ ಯಾರು ಮಾಡ್ತಾ ಇದ್ದಾರೆ? ಸುಖ ಸುಮ್ಮನೆ ಯಾವುದನ್ನು ಮತ್ತಾವುದ್ರ ಕಡೆಗೆ ತಿರುಗಿಸುವ ಮೂಲಕ ಒಬ್ಬ ಯೂಟ್ಯೂಬರ್ ಮುಸ್ಲಿಂ ಆಗಿದ್ದ ಅನ್ನೋ ಕಾರಣಕ್ಕಾಗಿ ಮುಸ್ಲಿಮರ ಪಿತೂರಿ ಇದೆ ಅಂತ ಹೇಳೋದು, ಅನಾವಶ್ಯಕವಾಗಿ ಇಲ್ಲಿ ಇಡೀ ಪ್ರವೇಶ ಮಾಡ್ತಕ್ಕಂಥದ್ದು, ಇದೆಲ್ಲ ಏನು ಸೂಚನೆ ಮಾಡ್ತದೆ? ಬಹುಶಃ ಇವರು ಯಾವುದನ್ನೋ ರಕ್ಷಣೆ ಮಾಡಲಿಕ್ಕೆ ಹೊರಟಂಗೆ ಕಾಣ್ತೈತೆ, ಅಥವಾ ಏನೋ ಅಘಟಿತ ಘಟನೆಗಳಲ್ಲಿ ನಡೆದಿವೆ, ಅವನು ಹೇಗಾದರೂ ಸಹ ಮುಚ್ಚಿಡ್ಬೇಕಂತಕ್ಕಂಥ ಒಂದು ದುರ್ಭಾವ ಇವರಲ್ಲಿ ಇರುವಂತೆ ಕಾಣುತ್ತಂತ ಸಹಜವಾಗಿ ಯಾರಾದರೂ ಊಹಿಸಬಹುದಾಗ್ತಲ್ಲ. ಈಗಾದರೂ ಕೂಡ ವೀರೇಂದ್ರ ಹೆಗ್ಗಡೆಯವರು ಪರಿಶುಭ್ರ ಮನಸ್ಸಿನವರೇ ಆಗಿದ್ದರೆ, ಪರಿಶುಭ್ರವಾದಂಥ ವ್ಯಕ್ತಿತ್ವವನ್ನು ಉಳ್ಳವರಾಗಿದ್ದರೆ ಅವರು ಬಹಿರಂಗವಾಗಿ ಬಂದು ಯಾವುದೇ ತನಿಖೆಗೂ ನಾನು ಸಿದ್ಧ, ಮೊದಲು ನನಗೆ ತನಿಖೆಗೆ ಒಳಪಡಿಸಿ ಅಂತ ಅವ್ರು ಹೇಳ್ಬೋದಾಗಿತ್ತು. ಯಾಕೆ ಹೇಳ್ತಾ ಇಲ್ಲ ಅವರು? ಸುಮ್ಮನೆ ಕಣ್ಣೊರೆಸುವ ತಂತ್ರವಾಗಿ ಒಂದೆರಡು ಮಾತು ಹೇಳಿದರೆ ಸಾಲದು. ಯಾರು ಧರ್ಮಸ್ಥಳವನ್ನು ನಾನೆಲ್ಲ ತಲೆ ಮೇಲೆ ಹೊತ್ಕೊಂಡಿದ್ದೇವೆ, ಎದೆ ಮೇಲೆ ಇಟ್ಕೊಂಡಿದ್ದೇವೆ ಅಂತ ಓಡಾಡಿ ಬರ್ತದಲ್ಲ, ಅವರಿಗೆ ಬಾಯಿ ಮುಚ್ಚಲಿಕ್ಕೆ ವಿವೇಕ್ ಹೆಗ್ಗಡೆ ಅವರು ಹೇಳಬೇಕು. ನೀವು ಮಾಡುವ ಮಾತುಗಳು, ನೀವು ಯೂಟ್ಯೂಬರ್ಗಳ ಮೇಲೆ ಮಾಡ್ತಕ್ಕಂಥ ದಾಳಿ, ಅದು ದೇವಸ್ಥಾನದ ಮೇಲೆ ಮಾಡಿದಂಥ ಅಥವಾ ಮಂಜುನಾಥ ಸ್ವಾಮಿಯ ಮೇಲೆ ಮಾಡಿದಂಥ ದಾಳಿ ಆಗ್ತದೆ. ಹಾಗಾಗಿ ನೀವು ಬಾಯಿಯನ್ನು ಮುಚ್ಚಿಕೊಂಡು ತೆಪ್ಪು ಇರ್ರಿ. ಅದೇನಾಗ್ತದೆ ಆಗಲಿ, ಆ ಮಂಜುನಾಥ ಎಲ್ಲವನ್ನು ನೋಡಿಕೊಳ್ಳುವಂಥ ವ್ಯಕ್ತಿಯಾಗಿದ್ದಾನೆ, ಶಕ್ತಿಯಾಗಿದ್ದಾನೆ, ಆತ ನೋಡಿಕೊಳ್ತಾನೆ ಅಂತ ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ರಿ ಅಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳ್ತಾ ಇಲ್ಲ? ಇವೆಲ್ಲವುಗಳು ಅನೇಕ ಸಂಶಯಗಳಿಗೆ ಕಾರಣ ಆಗ್ತವೆ. ಕಾಲವೇ ಇದಕ್ಕೆ ಉತ್ತರ ಹೇಳ್ತದೆ. ಅಥವಾ SIT ನಿಜಕ್ಕೂ ತಲಸ್ಪರ್ಶಿಯಾಗಿ ತನಿಖೆಯನ್ನು ಚುರುಕುಗೊಳಿಸಿದರೆ ಖಂಡಿತವಾಗಿಯೂ ಇಲ್ಲಿ ಸತ್ಯಕ್ಕೆ ಗೆಲುವಾಗ್ತದೆ. ಎಷ್ಟೋ ಜನ ಅಮಾಯಕರು, ಅಶಕ್ತರು ತಮ್ಮ ಮಕ್ಕಳನ್ನು ಕಳೆದುಕೊಂಡಂಥ ಬಂಧು ಬಾಂಧವರಿಗೆ ಅಥವಾ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ದೊಡ್ಡ ಒಂದು ಮಾದರಿಯಾದಂಥ ಒಂದು ತನಿಖೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಈ ತನಿಖೆಗೆ ನಾವೆಲ್ಲ ಕರ್ನಾಟಕದ ಜನತೆ ಬಹಳ ಸೌಹಾರ್ದಯುತವಾಗಿ ಬದುಕಿದವರು, ಎಲ್ಲರೂ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ಇರ್ತಕ್ಕಂಥ ಜನಗಳು ನಾವು. ನಾವು ಇದನ್ನು ಮನಗಂಡು ಸರಿಯಾದ ತನಿಖೆ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ತನಿಖೆ ನಿಜಕ್ಕೂ ಪರಿಪೂರ್ಣ ತನಿಖೆ ಆಗಲಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವಪೂರ್ವಕ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.